ಎಲ್ಲರಿಗೂ ನಮಸ್ಕಾರ, ನಾನು ಸುಮಾ. ಇವತ್ತಿನ ವಿಡಿಯೋದಲ್ಲಿ ಮತ್ತೊಂದಿಷ್ಟು ಸುಂದರವಾಗಿರುವಂಥ 1 ಗ್ರಾಮ್ ಗೋಲ್ಡ್ ಹಾಗೆ ಪಂಚಲೋಹದ ಆಭರಣಗಳನ್ನು ನೋಡ್ಕೊಂಬರೋಣ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡ್ತಾ ಇದ್ದೀರಿ, ಅವರೆಲ್ಲರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳು. ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವಂಥ ಬೆಲ್ ಬಟನನ್ನು ಕ್ಲಿಕ್ ಮಾಡಿದರೆ ನಾವು ವಿಡಿಯೋ ಹಾಕಿದ ತಕ್ಷಣ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಇದು 2 ಗ್ರಾಮ್ ಗೋಲ್ಡ್ ಪದಕ ವಿತ್ ಕರಿಮಣಿ ಸರ ನೋಡಿ, ತುಂಬ ಚೆನ್ನಾಗಿದೆ. ಪದಕದಲ್ಲಿ ಲಕ್ಷ್ಮೀ ಅಮ್ಮನವ್ರ ಡಿಸೈನ್ ಕೊಟ್ಟಿದ್ದಾರೆ. ಹಾಗೆ green colour stone, white colour stone, pink colour ಸ್ಟೋನನ್ನು ಬಳಸಿ ಕೆಳಗಡೆ ಕ್ರೀಮ್ ಕಲರ್ ಪರ್ಲ್ ಕೂಡ ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿರುತ್ತೆ. ತಾಳಿ ಬೇಡ ಅಂದವರು ಈ ಪದಕವನ್ನು ಹಾಕ್ಕೋಬೋದು. ಇದರಲ್ಲಿ ಎರಡು ಥರ ಪದಕವನ್ನು ನಾನು ನಿಮಗೆ ತೋರಿಸ್ತೀನಿ. ಅದರಲ್ಲಿ ನಿಮಗೆ ಯಾವ್ದು ಇಷ್ಟ ಆಗುತ್ತೆ ಮೊದಲಿಗೆ ಸ್ಕ್ರೀನ್ಶಾಟ್ ಹೊಡೆದು ನಂತರ ಇವೆರಡರಲ್ಲಿ ಯಾವ್ದು ಇಷ್ಟ ಆಗುತ್ತೆ ನೋಡಿ, ಅದಕ್ಕೆ ಮಾರ್ಕ್ ಮಾಡಿಬಿಟ್ಟು ಸ್ಕ್ರೀನ್ ಮೇಲೆ ವಾಟ್ಸಪ್ ನಂಬರ್ ಕೊಟ್ಟಿದ್ದೀನಿ ನೋಡಿ, ಅದಕ್ಕೆ ಕಳಿಸ್ಬಿಟ್ಟು ಆರ್ಡ್ರ್ ಮಾಡಿ. ಇದು ಉದ್ದ ಬಂದುಬಿಟ್ಟು ಒಂದು 20 ಇಂಚ್ವರೆಗೂ ಬರ್ಬೋದು ನೋಡಿ. ಒಂದು ಎರಡು ಲಕ್ಷ್ಮೀ ಅಮ್ಮನವ್ರ ಪದಕನೇ ಇದೆ, ಬಟ್ ಡಿಸೈನ್ ಸ್ವಲ್ಪ ಡಿಫ್ರೆಂಟ್ ಆಗಿದೆ ಅಷ್ಟೇ. ಇದ್ರ ಬೆಲೆ 299 ರುಪೀಸ್ ಆಗುತ್ತೆ. ಹಾಗೆ ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ಇಷ್ಟ ಆದರೆ ಬೇಗನೆ ಆರ್ಡರ್ ಮಾಡಿ, ತುಂಬ ಲಿಮಿಟೆಡ್ ಸ್ಟಾಕ್ ಇದೆ. ನೆಕ್ಸ್ಟ್ ಡಿಸೈನು ಪಂಚಲೋಹದ ಸ್ಟೋನ್ ಬಳೆಗಳು ತುಂಬ ಚೆನ್ನಾಗಿದೆ. ಈ ಸ್ಟೋನಲ್ಲಿ ಪಿಂಕ್ ಕಲರ್ ಇದೆ ಮತ್ತು white colour stone, green colour stone ಇದೆ. ಮೂರು ಕಲರ್ ಸ್ಟೋನಲ್ಲಿ ನಿಮಗೆ ಬಳೆಗಳು ಸಿಗ್ತಾ ಇದ್ದಾವೆ ನೋಡ್ಬೋದು. ಇದರಲ್ಲಿ ಯಾವ್ದು ಇಷ್ಟ ಆಗುತ್ತೆ ಅದಕ್ಕೆ ಮಾರ್ಕ್ ಮಾಡಿಬಿಟ್ಟು ಆರ್ಡ್ರ್ ಮಾಡಿ. ಇದರಲ್ಲಿ ಸೈಜು 2.4, 2.6, 2.8 ಈ ಮೂರು ಸೈಜಲ್ಲಿ ಬಳೆಗಳು ಸಿಗ್ತಾ ಇದ್ದಾವೆ. ನೀವು ಬಳೆಗಳನ್ನು ಆರ್ಡ್ರ್ ಮಾಡಬೇಕಾದ್ರೆ ನಿಮ್ಮ ಗಾಜಿನ ಬಳೆ ಏನಿರುತ್ತೆ ನೋಡಿ, ಅದಕ್ಕಿಂತ ಸ್ವಲ್ಪ ದೊಡ್ಡ ಸೈಜಲ್ಲಿ ನೀವು ಬಳೆಗಳನ್ನು ತಗೊಳ್ಳಿ, ಕರೆಕ್ಟ್ ಆಗುತ್ತೆ. ಎಷ್ಟು ಗಟ್ಟಿ ಇದೆ ನೋಡ್ಬೋದು ಬಳೆಗಳು. ಹಾಗೆ ಅದರಲ್ಲಿ ಬಳಸಿರುವಂಥ ಸ್ಟೋನ್ ಎಲ್ಲವೂ ಕೂಡ ಏಡಿ ಸ್ಟೋನ್ಗಳೇ ಆಗಿರುತ್ತೆ. ಎಷ್ಟು ಫಿನಿಶಿಂಗ್ ನೋಡ್ಬೋದು ಯಾವ ಥರ ಇದೆ ಅಂತ ಹೇಳ್ಬಿಟ್ಟು ಗೊತ್ತಾಗುತ್ತೆ ನಿಮಗೆ. ತುಂಬ ಸುಂದರವಾಗಿದೆ, ಕ್ವಾಲಿಟಿನೂ ಹಾಗೇ ಇದೆ. ಇದರಲ್ಲಿ ಯಾವುದೇ ಒಂದು ಜೊತೆ ತೊಗೊಂಡ್ರೂ ಕೂಡ, ಅಂದರೆ ಎರಡು ಬಳೆ ತೊಗೊಂಡ್ರೆ 600 ರೂಪಾಯಿ ಆಗುತ್ತೆ, ಫ್ರೀ ಶಿಪ್ಪಿಂಗ್ ಇರುತ್ತೆ. ಹಾಗೆ ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ ರೀ, ಓನ್ಲಿ ಆನ್ಲೈನ್ ಪೇಮೆಂಟ್ ಮಾತ್ರ ಇರುತ್ತೆ. Next design 2 gram gold choker cum necklace. ಅದಕ್ಕೆ ಮುದ್ದಾಗಿರುವಂಥ ಜುಮ್ಕವನ್ನು ಕೂಡ ಕೊಟ್ಟಿದ್ದೀವಿ ನೋಡಿ, ಎಷ್ಟು ಮುದ್ದಾಗಿದೆ ನೋಡ್ಬೋದು. ಪದಕ ನೋಡಿ ರೌಂಡ್ ಆಕಾರದಲ್ಲಿ ಕೊಟ್ಟಿದ್ದಾರೆ. ಹಾಗೆ ಮಧ್ಯದಲ್ಲಿ ಒಂದು ಗ್ರೀನ್ ಕಲರ್ ಸ್ಟೋನ್ ಕೊಟ್ಟು ಮೇಲೆ ನೋಡ್ಬೋದು ಟೂ ಲೈನಲ್ಲಿ ವೈಟ್ ಕಲರ್ ಸ್ಟೋನ್ ಕೊಟ್ಟು ಆನಂತರ ರೋಪ್ ಚೈನ್ ಕೊಟ್ಟಿದ್ದಾರೆ, ಅಂದರೆ ಪಟ್ಟಿ ಚೈನ್ ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿದೆ ಡಿಸೈನ್ ಮಾತ್ರ. ಪಟ್ಟಿ ಚೈನ್ ಬಗ್ಗೆ ನಿಮಗೇನು ಹೇಳಬೇಕಾಗಿಲ್ಲ, ತಗೊಂಡವ್ರಿಗೆ ಗೊತ್ತೇ ಇರುತ್ತೆ ಹೇಗಿದೆ ಕ್ವಾಲಿಟಿ ಅಂತ ಹೇಳ್ಬಿಟ್ಟು. ಇನ್ನು ಜುಮ್ಕದ ಬಗ್ಗೆ ಹೇಳಬೇಕಂತಂದರೆ ಇದಕ್ಕೆ ಜುಮ್ಕಕ್ಕೆ ಹಿಂದೆ ತಿರ್ಪ ಬರೋದಿಲ್ಲ ರೀ, ಪುಷಪ್ ಟೈಪಲ್ಲಿ ಬರುತ್ತೆ. ಜುಮ್ಕಾನು ಕೂಡ ತುಂಬ ಮುದ್ದಾಗಿದೆ. ಜುಮ್ಕ ಮತ್ತು ನೆಕ್ಲೆಸ್ ಎರಡು ಸೇರಿಬಿಟ್ಟು ಇದ್ರ ಬೆಲೆ 350 ರೂಪಾಯಿ ಆಗುತ್ತೆ. 2 ವರ್ಷ ವ್ಯಾರಂಟಿ ಇರುತ್ತೆ.
ಡ್ಯಾಮೇಜ್ ಆದರೆ ವ್ಯಾರಂಟಿ ಇರೋದಿಲ್ಲ ರೀ, ಬರೀ ಕಲರಿಗೆ ಮಾತ್ರ ನಾವು ವ್ಯಾರಂಟಿ ಕೊಡ್ತೀವಿ. ನೀವು ಯಾವುದೇ ಒಂದು ಆಭರಣಗಳನ್ನು ತೊಗೊಂಡ್ರೂ ಕೂಡ ನೀವು ಓಪನಿಂಗ್ ವಿಡಿಯೋ ಮಾಡಿ, ಏನಾದರೂ ಡ್ಯಾಮೇಜ್ ಇತ್ತಂದರೆ ಎಕ್ಸ್ಚೇಂಜ್ ಮಾಡಿಕೊಡ್ತೀವಿ. Next design 2 gram gold necklace ನೋಡಿ, ಎಷ್ಟು ಸುಂದರವಾಗಿದೆ ನೋಡ್ಬೋದು. ದಿಟ್ಟು ಚಿನ್ನದ ಥರನೇ ಇದೆ. ಇದು 2 ಗ್ರಾಮ್ ಗೋಲ್ಡ್ ಪಾಲಿಶ್ ಆಗಿರುತ್ತೆ. ಮಧ್ಯದಲ್ಲಿ ಲಕ್ಷ್ಮಿ ಅಮ್ಮನವ್ರ ಡಿಸೈನ್ ಕೊಟ್ಟಿದ್ದಾರೆ. ಆನಂತರ ಆ ಕಡೆ ಈ ಕಡೆ ನೋಡ್ಬೋದು, ಲೇಯರ್ ಲೇಯರ್ ಥರ ಡಿಸೈನ್ ಕೊಟ್ಟು ಎರಡು ರೌಂಡಲ್ಲಿ ವೈಟ್ ಕಲರ್ ಸ್ಟೋನ್ ಕೊಟ್ಟು ಕೆಳಗಡೆ ಕ್ರೀಮ್ ಕಲರ್ ಪರ್ಲ್ ಕೂಡ ಕೊಟ್ಟಿದ್ದಾರೆ. ಮೇಲೆ ನೋಡ್ಬೋದು ನೀವು, ಸ್ಟೋನ್ ಗುಂಡುಗಳನ್ನು ಬಳಸಿದ್ದಾರೆ. ಹಾಗೆ ರೋಪ್ ಡಿಸೈನ್ ಚೈನ್ ಕೂಡ ಕೊಟ್ಟಿರುತ್ತೆ. ತುಂಬ ಚೆನ್ನಾಗಿದೆ ಡಿಸೈನ್ ಮಾತ್ರ. ಈ ನೆಕ್ಲೆಸ್ಗೆ ಮುದ್ದಾಗಿರುವಂಥ ಕಿವಿ ಓಲೆಗಳು ಕೂಡ ಬಂದಿದೆ. ಅದು ಜುಮ್ಕ ಬಂದಿದೆ ನೋಡಿ. ಈ ಜುಮ್ಕಕ್ಕೆ ಹಿಂದೆ ತೀರ್ಪ ಬರೋದಿಲ್ಲ ರೀ, ಪುಷಪ್ ಟೈಪಲ್ಲಿ ಬರುತ್ತೆ. ಫಿನಿಶಿಂಗ್ ಅದ್ರದ್ದಿಟ್ಟು ಚಿನ್ನದ ಥರನೇ ಇದೆ ನೋಡ್ಬೋದು. ನೀವೇನಾದರೂ ಸಿಂಪಲ್ ಆಗಿರುವಂಥ ಚೋಕರ್ ಕಮ್ ನೆಕ್ಲೆಸ್ನ ಹುಡುಕ್ತಾ ಇದ್ದರೆ ಇದು ತುಂಬ ಮುದ್ದಾಗಿದೆ. ಇದಕ್ಕೂ ಕೂಡ ನಾವು 2 ಇಯರ್ಸ್ ವ್ಯಾರಂಟಿ ಕೊಡ್ತೀವಿ. ನೆಕ್ಲೆಸ್ಗೆ ಹಿಂದೆ ಅಡ್ಜಸ್ಟ್ ಮಾಡ್ಕೊಳ್ಳೋಕ್ಕೆ ಎಕ್ಸ್ಟ್ರಾ ದಾರ ಕೂಡ ಕೊಟ್ಟಿರ್ತೀವಿ. ನೀವು ಲೆಂತ್ ಅಡ್ಜಸ್ಟ್ ಮಾಡ್ಕೋಬಹುದು. ಇದ್ರ ಬೆಲೆ 650 ರೂಪಾಯಿ ಆಗುತ್ತೆ. ಹಾಗೆ ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ನೆಕ್ಸ್ಟು ಡಿಸೈನು ಪಂಚಲೋಹದ ಎರಡೆಳೆ ಮಂಗಳಸೂತ್ರ ಅಂಜಲಿ ಕಟ್ಟಿಂಗಲ್ಲಿ ಬಂದಿದೆ. ಫಿನಿಶಿಂಗು ಗೋಲ್ಡ್ಗೆ ಯಾವ ಥರ ಹಿಂದೆ ಪೈಪಿಂಗ್ ಕೊಟ್ಟಿರ್ತಾರೆ ನೋಡಿ, ಅದೇ ಥರ ಫಿನಿಶಿಂಗ್ ಕೊಟ್ಟಿದ್ದಾರೆ ನೋಡ್ಬೋದು. ಕ್ವಾಲಿಟಿ ಹೇಗಿದೆ ಅಂತ ಹೇಳ್ಬಿಟ್ಟು. ಹಾಗೆ ನೋಡಿ, ಇಲ್ಲಿ ಪೈಪನ್ನು ಏನು ಕೊಟ್ಟಿದ್ದಾರೆ, ಅದಕ್ಕೆ ಸ್ವಲ್ಪ ಡಿಸೈನ್ ಕೂಡ ಕೊಟ್ಟಿದ್ದಾರೆ. ತುಂಬ ಸುಂದರವಾಗಿ ಕೂಡ ಕಾಣಿಸ್ತಾ ಇದೆ. ಇದರುದ್ದ 24 ಇಂಚ್ವರೆಗೂ ಬರುತ್ತೆ. ನಿಮಗೆ 30 ಇಂಚ್ ಬೇಕಂದರೂ ಕೂಡ ಸಿಗುತ್ತೆ. ಆದರೆ ನಾನಿವತ್ತು 24 ಇಂಚಿಂದು ಎರಡೆಳೆ ಮಂಗಳಸೂತ್ರವನ್ನು ತೋರಿಸ್ತಾ ಇದ್ದೀನಿ. ಇದ್ರ ಬೆಲೆ 1500 ರೂಪಾಯಿ ಆಗುತ್ತೆ. ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ಹಿಂದೆ ಉಕ್ಸು ಈ ಥರ ಬರುತ್ತೆ ನೋಡಿ. ಗೋಲ್ಡ್ಗೆ ಹೆಂಗೆ ಬಂದಿರುತ್ತೆ ಅದೇ ರೀತಿ ಕೊಟ್ಟಿರುತ್ತೆ. ನಿಮಗೆ ತಾಳಿ ಬೇಕಂದರೂ ಕೂಡ ಹೇಳಿದರೆ ಹಾಕ್ಕೊಡ್ತೀವಿ. ಅದಕ್ಕೆ ಎಕ್ಸ್ಟ್ರಾ ಚಾರ್ಜ್ ಕೂಡ ಆಗುತ್ತೆ. 2 ವರ್ಷ ವ್ಯಾರಂಟಿ ಕೊಡ್ತೀವಿ. ಸೋಪ್ ಪೌಡ್ರು ಮತ್ತು ಪರ್ಫ್ಯೂಮು ಬಿಸಿನೀರಿಗೆ ಹಾಕಕ್ಕೆ ಹೋಗಬಾರ್ದು ರೀ. ಹಾಕಲಿಲ್ಲ ಅಂತಂದರೆ ಎಷ್ಟು ದಿನ ಆದರೂ ಕೂಡ ಬಾಳಿಕೆ ಬರುತ್ತೆ. ಡ್ಯಾಮೇಜ್ ಆದರೆ ವ್ಯಾರಂಟಿ ಇರಲ್ಲ, ಕಲರಿಗೆ ಮಾತ್ರ ವ್ಯಾರಂಟಿ ಇರುತ್ತೆ. Next design real gold polish ಕೊಟ್ಟಿರುವಂಥ ಒಂದು ಶಾರ್ಟ್ ನೆಕ್ಲೆಸ್ ನೋಡಿ, ಎಷ್ಟು ಚೆನ್ನಾಗಿದೆ ನೋಡ್ಬೋದು. ಇದು ದಿಟ್ಟು ಚಿನ್ನದ ಥರನೇ ಇದೆ. ಇದಕ್ಕೆ ರಿಯಲ್ ಗೋಲ್ಡ್ ಪಾಲಿಶ್ ಕೊಟ್ಟಿರೋದ್ರಿಂದ ಇದು ಸೇಮ್ ಚಿನ್ನದ ಥರನೇ ಕಾಣಿಸುತ್ತೆ, ಆದರೆ ಚಿನ್ನ ಆಗಿರೋದಿಲ್ಲ. ಮೇಲೆ ನೋಡ್ಬೋದು, ಗ್ರೀನ್ ಕಲರ್ ಸ್ಟೋನು ಮತ್ತು ಪಿಂಕ್ ಕಲರ್ ಸ್ಟೋನ್ ಇರುವಂಥ ಒಂದು ಡಿಸೈನ್ ಕೊಟ್ಟಿದ್ದಾರೆ ಎಸ್ ಆಕಾರದಲ್ಲಿ. ಮಧ್ಯದಲ್ಲಿ ಒಂದು ಡಿಸೈನ್ ಕೊಟ್ಟು ಕೆಳಗಡೆ ಲಕ್ಷ್ಮಿ ಅಮ್ಮನವ್ರ ಕಾಯಿನನ್ನು ಕೊಡ್ತಾ ಬಂದಿದ್ದಾರೆ ನೋಡಿ, ಎಷ್ಟು ಚೆನ್ನಾಗಿದೆ. ಮಧ್ಯದಲ್ಲಿ ದ್ರಾಕ್ಷಿ ಗೊಂಚಲ್ ಥರ ವೈಟ್ ಕಲರ್ ಪರ್ಲು ಮತ್ತು ಒಂದೇ ಒಂದು ಗ್ರೀನ್ ಕಲರ್ ಕ್ರಿಸ್ಟಲ್ ಬೀಡ್ಸ್ ಕೊಟ್ಟಿದ್ದಾರೆ. ತುಂಬ ಸುಂದರವಾಗಿದೆ. ನೀವೇನಾದರೂ ಗ್ರ್ಯಾಂಡ್ ಆಗಿರುವಂಥ ನೆಕ್ಲೆಸ್ನ ಹಾಕ್ಕೋಬೇಕಂದ್ರೆ ಇದು ತುಂಬ ಚೆನ್ನಾಗಿರುತ್ತೆ ನೋಡಿ. ಫಿನಿಶಿಂಗ್ ಯಾವ ರೀತಿ ಇದೆ ಅಂತ ಹೇಳಿಬಿಟ್ಟು ಇದಕ್ಕೆ ಹಿಂದೆ ಅಡ್ಜಸ್ಟ್ ಮಾಡ್ಕೊಳ್ಳೋಕ್ಕೆ ಎಕ್ಸ್ಟ್ರಾ ದಾರ ಕೂಡ ಕೊಟ್ಟಿರ್ತೀವಿ.
ಹಾಗೆ ಇದಕ್ಕೆ ಮ್ಯಾಚಿಂಗ್ ಕಿವಿ ಓಲೆಗಳು ಕೂಡ ಬಂದಿದೆ ನೋಡಿ. ಅಲ್ಲಿ ಯಾವ ಥರ ನೆಕ್ಲೆಸ್ ಇದೆ, ಸೇಮ್ ಅದೇ ರೀತಿಯೇ ಕಿವಿ ಓಲೆಗಳನ್ನು ಕೂಡ ಕೊಟ್ಟಿದ್ದೀವಿ. ಕಿವಿ ಓಲೆಗೆ ಹಿಂದೆ ತಿರ್ಪ ಬರೋದಿಲ್ಲ ರೀ, ಪುಷಪ್ ಟೈಪಲ್ಲಿ ಬರುತ್ತೆ. ಇದ್ರ ಬೆಲೆ 1200 ರೂಪಾಯಿ ಆಗುತ್ತೆ. 5 ವರ್ಷ ವ್ಯಾರಂಟಿ ಇರುತ್ತೆ. ಇಷ್ಟ ಆದರೆ ಬೇಗನೆ ಆರ್ಡ್ರ್ ಮಾಡಿ, ತುಂಬ ಕಡಿಮೆ ಸ್ಟಾಕ್ ಇದೆ. ನೆಕ್ಸ್ಟು ಡಿಸೈನು ಹವಳದ ಸರ. ಇದರಲ್ಲಿ ಎರಡು ಸೈಜ್ ಇದೆ. ಒಂದು ಸಿಲಿಂಡ್ರ್ ಆಕಾರದಲ್ಲಿದೆ, ಇನ್ನೊಂದು ರೌಂಡ್ ಆಕಾರದಲ್ಲಿದೆ ನೋಡ್ಬೋದು. ಇದು ಬಂದುಬಿಟ್ಟು 5 ಲೈನಲ್ಲಿ ಬಂದಿದೆ ನೋಡಿ. 5 ಲೈನಲ್ಲಿ ಬಂದಿದೆ, ತುಂಬ ಚೆನ್ನಾಗಿದೆ. ಇದರದ್ದು 24 ಇಂಚ್ವರೆಗೂ ಬರುತ್ತೆ. ಎಕ್ಸ್ಟ್ರಾ ಚೈನ್ ಅಥವಾ ದಾರ ಹಾಕಿದರೆ ಒಂದು 30-32 ಇಂಚ್ವರೆಗೂ ಬರ್ಬೋದು. ತುಂಬ ಜನ ಕೇಳ್ತಾ ಇದ್ರಿ, ಕೋರಲಲ್ಲಿ ನಮಗೆ ಸರಗಳಿದ್ದರೆ ತೋರಿಸಿ ಅಂತ ಹೇಳ್ಬಿಟ್ಟು. ಇದು ತುಂಬ ಚೆನ್ನಾಗಿರುತ್ತೆ ನೋಡಿ. ಇದರಲ್ಲಿ ನಿಮಗೆ ಯಾವ್ದು ಇಷ್ಟ ಆಗುತ್ತೆ ಮೊದಲಿಗೆ ಸ್ಕ್ರೀನ್ಶಾಟ್ ಹೊಡೀರಿ. ನಂತರ ಇವೆರಡರಲ್ಲಿ ಯಾವ್ದು ಇಷ್ಟ ಆಗುತ್ತೆ ಅದಕ್ಕೆ ಮಾರ್ಕ್ ಮಾಡಿಬಿಟ್ಟು ಸ್ಕ್ರೀನ್ ಮೇಲೆ ವಾಟ್ಸಪ್ ನಂಬರ್ ಕೊಟ್ಟಿದ್ದೀನಿ ನೋಡಿ, ಅದಕ್ಕೆ ಕಳಿಸ್ಬಿಟ್ಟು ಆರ್ಡ್ರ್ ಮಾಡಿ. ಇದು 1 ಗ್ರಾಮ್ ಗೋಲ್ಡ್ ಪಾಲಿಶ್ ಆಗಿರುತ್ತೆ. ಹಾಗಾಗಿ ಒಂದು ವರ್ಷ ಮಾತ್ರ ನಾವು ವ್ಯಾರಂಟಿ ಕೊಡ್ತೀವಿ. ಡ್ಯಾಮೇಜ್ ಆದರೆ ಖಂಡಿತವಾಗ್ಲೂ ವ್ಯಾರಂಟಿ ಇರೋದಿಲ್ಲ. ಕಲರಿಗೆ ಮಾತ್ರ ವ್ಯಾರಂಟಿ ಇರುತ್ತೆ. ಅದು ಹೇಗೆ ಕಲರಿಗೆ ವ್ಯಾರಂಟಿ ಕೊಡ್ತೀವಿ ಅಂತಂದರೆ, ಸೋಪ್ ಪೌಡ್ರು, ಬಿಸಿನೀರು, ಪರ್ಫ್ಯೂಮ್ಗದು ಎದಕ್ಕೂ ಹಾಕಕ್ಕೆ ಹೋಗ್ಬಾರ್ದು ರೀ, ಅಂದರೆ ವ್ಯಾರಂಟಿ ಕೊಡ್ತೀವಿ. ನೆಕ್ಸ್ಟು ಡಿಸೈನು 3 ಗ್ರಾಮ್ ಗೋಲ್ಡ್ ಗುಂಡಿನ ಹಾರ ನೋಡಿ, ಎಷ್ಟು ಮುದ್ದಾಗಿದೆ ಅಲ್ವಾ ಇದು. ನೋಡಿದ್ರೇ ತಗೋಬೇಕನ್ಸುತ್ತೆ, ಅಷ್ಟೊಂದು ಮುದ್ದಾಗಿ ಫಿನಿಶಿಂಗ್ ಕೂಡ ಕೊಟ್ಟಿದ್ದಾರೆ ನೋಡಿ, ಯಾವ ರೀತಿ ಇದೆ ಅಂತ ಹೇಳ್ಬಿಟ್ಟು. ಇದರಲ್ಲಿ ಹವಳ ಕೊಟ್ಟಿದ್ದಾರೆ ಮತ್ತು ಗ್ರೀನ್ ಕಲರ್ ಪರ್ಲ್ ಕೂಡ ಕೊಟ್ಟಿದ್ದಾರೆ ನೋಡಿ. ಮೊದಲೇದಾಗಿ ನಾವು ಪದಕವನ್ನು ನೋಡೋಣ ನೋಡಿ. ಪದಕ ಡಿಸೈನ್ ಬಂದುಬಿಟ್ಟು ಒಂಥರ ಡಿಫ್ರೆಂಟ್ ಆಗಿದೆ. ಅದರಲ್ಲಿ ಹವಳವನ್ನು ಕೂಡ ಕೊಟ್ಟಿದ್ದಾರೆ, ಹಾಗೆ ಗ್ರೀನ್ ಕಲರ್ ಸ್ಟೋನ್ ಕೂಡ ಬಾಸಿದ್ದಾರೆ ನೋಡಿ. ಆ ಕಡೆ ಈ ಕಡೆನೂ ಕೂಡ ಲಾಕೆಟ್ ಏನು ಬರುತ್ತೆ ನೋಡಿ, ಅಲ್ಲೊಂದು ಗ್ರೀನ್ ಕಲರ್ ಸ್ಟೋನ್ ಕೂಡ ಕೊಟ್ಟಿರ್ತಾರೆ. ನೋಡ್ಬೋದು ಲೆಂತ್ ಎಷ್ಟು ಉದ್ದ ಇದೆ ಅಂತ ಹೇಳಿಬಿಟ್ಟು. ಪದಕದ ಕೆಳಗಡೆ ಗ್ರೀನ್ ಕಲರ್ ಪರ್ಲ್ ಕೂಡ ಕೊಟ್ಟಿದ್ದಾರೆ ನೋಡಿ. ಫಿನಿಶಿಂಗ್ ಹತ್ರನೂ ಕೂಡ ಒಂದೊಂದು ಸ್ಟೋನ್ ಕೂಡ ಕೊಟ್ಟಿರ್ತಾರೆ. ಇದ್ರ ಬೆಲೆ 1600 ರೂಪಾಯಿ ಆಗುತ್ತೆ. ಇದಕ್ಕೆ ನಾವು 5 ವರ್ಷ ವ್ಯಾರಂಟಿ ಕೊಡ್ತೀವಿ. ಹಾಗೆ ಹೇಳ್ದಂಗೆ ಸೋಪ್ ಪೌಡ್ರು ಮತ್ತು ಪರ್ಫ್ಯೂಮು ಬಿಸಿನೀರಿಗೆ ಹಾಕಕ್ಕೆ ಹೋಗಬಾರ್ದು ರೀ. ನೆಕ್ಸ್ಟು ಡಿಸೈನು ಪಂಚಲೋಹದ ನೆಕ್ ಚೈನ್ ನೋಡಿ. ಇದು ಡಿಸೈನ್ ಬಂದುಬಿಟ್ಟು ಬಿಸ್ಕೆಟ್ ಡಿಸೈನ್ ಚೈನ್ ಅಂತ ಕರೀತಾರೆ. ಪಾರ್ಲೆ ಬಿಸ್ಕೆಟ್ ಬರ್ತಾವೆ ನೋಡಿ, ಅದೇ ಡಿಸೈನ್ ಇದೆ. ಅದ್ರ ಮಧ್ಯದಲ್ಲಿ ಒಂದೊಂದು ಫ್ಲವರ್ ಡಿಸೈನ್ ಕೂಡ ಕೊಟ್ಟಿದ್ದಾರೆ. ಕ್ವಾಲಿಟಿ ಅಂತೂ ಮಸ್ತ್ ಅಂದ್ರೆ ಮಸ್ತ್ ಇದೆ. ಈ ಚೈನಕ್ಕೆ ಮುದ್ದಾಗಿರುವಂಥ ಗಣೇಶನ ಪದಕವನ್ನು ಕೂಡ ಕೊಟ್ಟಿದ್ದಾರೆ. ಈ ಗೋಲ್ಡಲ್ಲಿ ಯಾವ ಥರ ಕೊಟ್ಟಿರ್ತಾರೆ ನೋಡಿ, ಫಿನಿಶಿಂಗ್ ಅದೇ ರೀತಿ ಕೊಟ್ಟಿರ್ತಾರೆ. ಇದು ಉದ್ದ ಬಂದುಬಿಟ್ಟು 18 ಇಂಚ್ವರೆಗೂ ಬರುತ್ತೆ. ಇದನ್ನು ಹುಡುಗಿರು ಹಾಕ್ಕೋಬೋದು, ಹುಡುಗರು ಕೂಡ ಹಾಕ್ಕೋಬೋದು, ಇಬ್ಬರು ಕೂಡ ಹಾಕ್ಕೋಬೋದು. ಕಾಲೇಜ್ ಹುಡುಗಿಯರಿಗಂತೂ ಹೇಳಿ ಮಾಡಿಸ್ದಂಗಿರುತ್ತೆ. ಇದ್ರ ಬೆಲೆ 399 ರೂಪಾಯಿ ಆಗುತ್ತೆ. ಫ್ರೀ ಶಿಪ್ಪಿಂಗ್ ಇರುತ್ತೆ, 2 ಇಯರ್ಸ್ ವ್ಯಾರಂಟಿ ಇರುತ್ತೆ. ಸೋಪ್ ಪೌಡ್ರು ಮತ್ತು ಬಿಸಿನೀರು ಪರ್ಫ್ಯೂಮ್ಗದು ಹಾಕಕ್ಕೆ ಹೋಗ್ಬಾರ್ದು ರೀ. ನಾರ್ಮಲ್ ನೀರಿಗೆ ಹಾಕಿದರೆ ಏನೂ ಆಗೋದಿಲ್ಲ. ನೆಕ್ಸ್ಟು ಡಿಸೈನು ಪಂಚಲೋಹದ ಸ್ಟೋನ್ ಕಿವಿ ಓಲೆಗಳು ನೋಡಿ. ಇವಾಗಂತೂ ಎಲ್ಲರ ಕಿವಿ ಓಲೆಗಳು ಇದು ಇರುತ್ತೆ. ತುಂಬ ಚೆನ್ನಾಗಿ ಕೇಳ್ತಾ ಇದ್ರಿ, ಸ್ಟಾಕ್ ಆದರೆ ಬೇಗನೆ ಹೇಳಿ ಅಂತ ಹೇಳ್ಬಿಟ್ಟು. ಇವಾಗ ಸ್ಟಾಕ್ ಆಗಿದೆ, ಬೇಗನೆ ತೊಗೊಂಡ್ಬಿಡಿ. ಇದರಲ್ಲಿ ಎರಡು ಥರ ಡಿಸೈನ್ ಇದೆ, ಹಾಗೆ ಐದು ಕಲರ್ ಇದೆ.
ವೈಟ್ ಕಲರ್ ಇದೆ, ರೆಡ್ ಕಲರ್ ಇದೆ, ಪರ್ಪಲ್ ಇದೆ, ಬ್ಲ್ಯಾಕ್ ಇದೆ, ಗ್ರೀನ್ ಕಲರ್, ಒಂದು ಐದು ಕಲರಲ್ಲಿ ಇದು ಬಂದಿದೆ. ಇದರಲ್ಲಿ ನಿಮಗೆ ಯಾವ್ದು ಇಷ್ಟ ಆಗುತ್ತೆ ಅದನ್ನು ನೀವು ತೊಗೋಬೋದು. ಇದ್ರ ಬೆಲೆ ಬರೀ 99 ರೂಪಾಯಿಗೆ ಕೊಡ್ತಾ ಇದ್ದೀವಿ. ಇಷ್ಟ ಇದ್ದರೆ ಬೇಗನೆ ಆರ್ಡ್ರ್ ಮಾಡಿ. ಇದಕ್ಕೂ ಕೂಡ ಗೋಲ್ಡ್ಗೆ ಯಾವ ಥರ ಹಿಂದೆ ತಿರುಪ ಬರುತ್ತೆ, ಸೇಮ್ ಅದೇ ಥರ ತಿರುಪವನ್ನು ಕೂಡ ಕೊಟ್ಟಿರ್ತೀವಿ. ನೆಕ್ಸ್ಟ್ ಡಿಸೈನು ಬಳೆಗಳು ನೋಡಿ ಎಷ್ಟು ಮುದ್ದಾಗಿದೆ ನೋಡ್ಬೋದು. ಬಳೆಗಳನ್ನು ಬದಲಾಗಿ ನಾವು ಇದಕ್ಕೆ ಕಡ ಅಂತಲೂ ಕರಿಬೋದು. ಮಧ್ಯ ನೋಡ್ಬೋದು ಎಷ್ಟು ದಪ್ಪ ಇದೆ, ಹಾಗೆ ಗಟ್ಟಿ ಕೂಡ ಇದೆ ನೋಡಿ. ನಾಲ್ಕು ಲೈನಲ್ಲಿ ಗೋಲ್ಡ್ ಗುಂಡು ಕೊಟ್ಟಿದ್ದಾರೆ. ಹಾಗೆ ಮಧ್ಯದಲ್ಲಿ ಒಂದೊಂದು pink colour stone, green colour stone ಕೊಟ್ಟಿದ್ದಾರೆ. ಇದರಲ್ಲಿ ಸೈಜು 2.4, 2.6, 2.8, ಈ ಮೂರು ಸೈಜಲ್ಲಿ ನಿಮಗೆ ಬಳೆಗಳು ಸಿಗ್ತಾ ಇದ್ದಾವೆ. ನೀವು ಬಳೆಗಳನ್ನು ಆರ್ಡ್ರ್ ಮಾಡಬೇಕಾದ್ರೆ ನಿಮ್ಮ ಗಾಜಿನ ಬಳೆ ಏನಿರುತ್ತೆ ನೋಡಿ, ಅದಕ್ಕಿಂತ ಸ್ವಲ್ಪ ದೊಡ್ಡ ಸೈಜಲ್ಲಿ ನೀವು ಬಳೆಗಳನ್ನು ಆರ್ಡ್ರ್ ಮಾಡಿ. ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ ರೀ, ಓನ್ಲಿ ಆನ್ಲೈನ್ ಪೇಮೆಂಟ್ ಮಾತ್ರ ಇರುತ್ತೆ.